Mysuru ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ತಾಯಿ ಚಾಮುಂಡೇಶ್ವರಿ ಮತ್ತು ವಿಶ್ವವಿಖ್ಯಾತ ರಾಜವೈಭವದ ಮಹಾನ್ ನಾಡ ಹಬ್ಬ ದಸರಾ. ಹೌದು, ನವರಾತ್ರಿ ಶುರುವಾಗಿದ್ದು ಮೂರನೇ ದಿನ. ಒಂದು ರೌಂಡ್ ಲೈಟಿಂಗ್ ನೋಡ್ಕೊಂಬರೋಣ ಬನ್ನಿ. ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಈ ದಸರಾ ಲೈಟಿಂಗ್ ವೀಕ್ಷಣೆಗೆ ದೇಶ ವಿದೇಶಗಳಿಂದ ಮತ್ತು ಊರು ಪರ ಊರುಗಳಿಂದ ತುಂಬ ಜನ ವೀಕ್ಷಣೆಗೆ ಬರ್ತಾರೆ. ಅದೊಂದು ಕಣ್ಣಿಗೆ ಸಂಭ್ರಮ. ಬೀದಿ ಬೀದಿಯಲ್ಲೂ ರಸ್ತೆಯ ಉದ್ದಗಲಕ್ಕೂ ಹಲವಾರು ವಿವಿಧ ರೀತಿಯ ಅಲಂಕಾರಗಳಿಂದ ಈ ಲೈಟಿಂಗು ಕಂಗೊಳಿಸ್ತದೆ. ಅದೊಂದು ಕಣ್ಣಿಗೆ ನೋಡೋದೇ ಹಬ್ಬ. ಇದು ನೋಡಿ, ನಾನು ಮೊದಲೇ ನಿಮಗೆ ಹಳೆಯ ವಿಡಿಯೋದಲ್ಲೊಂದು ಹೇಳಿದ್ದೆ, ಮೈಸೂರಿನ ಬನ್ನಿ ಮಂಟಪದ ಹತ್ರ ಇರುವಂತಹ L I C circle lighting ತುಂಬ ಚೆನ್ನಾಗಿರುತ್ತೆ. ನಮಗೆ ರಶ್ ಇದ್ದ ಕಾರಣ ಸೈಡಿಗೆ ನಿಂತ್ಕೊಂಡು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಆದರೂ ಕಣ್ಣಿಗೆ ಹಬ್ಬ ಇದು. mysuru dasara ಎಂದಿನಂತೆ ಸುಸ್ವಾಗತವನ್ನು ಕೋರ್ತಾ ಇದ್ದಾರೆ. ನವರಾತ್ರಿಯ ಈ ಹತ್ತು ದಿನಗಳಲ್ಲಿ ಅರಮನೆಯ ಒಳಗಡೆ ಸಂಜೆ ಏಳರಿಂದ ಒಂಬತ್ತರ ತನಕ ಲೈಟಿಂಗ್ ವ್ಯವಸ್ಥೆ ಇರ್ತದೆ. ಆ ಸಮಯಕ್ಕೆ ಜನಗಳು ಕಾತುರದಿಂದ ಕಾಯ್ತಾ ಇರ್ತಾರೆ. ಅಂದರೆ ಆ ಏಳು ಗಂಟೆಗೆ ಹಾಕುವಂತಹ ಲೈಟಿಂಗ್ಗೆ ಎಲ್ಲ ಸುತ್ತಮುತ್ತ ಒಂಥರ ಜಗಮಗ ಅನಿಸ್ತದೆ. ನಾವು ಆ ಟೈಮಿಗೆ ತಲುಪೋದಿಕ್ಕೆ ಸ್ವಲ್ಪ ವಿಳಂಬ ಆಯಿತು. ಇದು ನೋಡಿ ದಸರಾ ಎಕ್ಸಿಬಿಷನ್ನು. ಇದರ ಮುಂದೆನೇ ಒಂದು ದ್ವಾರ ಇದೆ, ಬಲರಾಮ ದ್ವಾರ. ಅದರಿಂದ ನೆಕ್ಸ್ಟ್ ಇನ್ನೊಂದು ದ್ವಾರದ ಮುಖಾಂತರ ನಾವು ಒಳಗಡೆ ಹೋಗಬೇಕಾಗಿತ್ತು. ಯಾಕಂದರೆ ಅಷ್ಟು ಜನ ರಶ್ ಇತ್ತು. ಸೊ ಎಲ್ಲವನ್ನು ಮೇಂಟೈನ್ ಮಾಡಬೇಕಾಗುತ್ತೆ ಅಲ್ವಾ. ಮನೆ ಒಳಗಡೆ ಹೋಗ್ತಾ ಇದ್ದಂಗೆನೆ ಫ್ಲವರ್ ಡೆಕೋರೇಷನ್ ಮಾಡಿ ದಸರಾದ್ದು ಒಂದು ಫೆಸ್ಟಿವಲ್ ಅಂತ ಹಾಕಿದ್ರು. ಅದಂತೂ ಇನ್ನೂ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಆ ಲೈಟಿಂಗಲ್ಲಿ ಅರಮನೆಯನ್ನು ನೋಡೋದು ಇದೆಯಲ್ಲ, ಅದೊಂದು ಮನಮೋಹಕ ರೋಮಾಂಚನ ಅನಿಸ್ತದೆ. ದಸರಾ ಹಬ್ಬದ ಮುಖ್ಯ ಆಕರ್ಷಣೆ ಅಂದರೆ ಜಂಬೂ ಸವಾರಿ. ಜಂಬೂ ಸವಾರಿ ಮೈಸೂರು ಅರಮನೆಯಿಂದ ಹೊರಟಂಥದ್ದು ನಾಲ್ಕು ನಾಲ್ಕೂವರೆ ಕಿಲೋಮೀಟರ್ ದೂರದಲ್ಲಿ ಬನ್ನಿ ಮಂಟಪ ಸೇರುತ್ತೆ. ಅಲ್ಲಿ ಬನ್ನಿ ಪೂಜೆ ನಡೆದ ನಂತರ ಏನು ದಸರಾದ ಜಂಬೂ ಸವಾರಿ ಮುಕ್ತಾಯ ಬರುತ್ತೆ ಆಗುತ್ತೆ. ನಂತರ ಅಲ್ಲಿ ನಡೆಯುವುದೇ ಪಂಜಿನ ಕವಾಯತು, ಅಂದರೆ ಟಾರ್ಚ್ ಲೈಟ್ ಪೆರೇಡ್. ಇದು ಮುಖ್ಯ ಆಕರ್ಷಣೆ. ಯಾವುದು ಈ ಟಾರ್ಚ್ ಲೈಟ್ ಪೆರೇಡ್ ಮತ್ತು ಜಂಬೂ ಸವಾರಿ ದಸರಾದ ಮುಖ್ಯ ಆಕರ್ಷಣೆ. ನವರಾತ್ರಿಯ ಈ ಒಂಬತ್ತು ದಿನಗಳಲ್ಲೂ ಅರಮನೆ ಒಳಗಡೆ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತದೆ. ನೃತ್ಯ, ಸಂಗೀತ, ಹೀಗೆ ನಮ್ಮ ಸಾಂಸ್ಕೃತಿಕ ಹಬ್ಬ ಅನ್ನೋದಕ್ಕೆ ಮೆರುಗು ನೀಡುವಂಥ ಈ ಕಾರ್ಯಕ್ರಮವನ್ನು ತುಂಬ ಜನ ಕೂತ್ಕೊಂಡು ವೀಕ್ಷಣೆ ಮಾಡ್ತಾರೆ. ಇದರ ಜೊತೆಗೆ ಯುವ ದಸರಾ ನಡೆಯುತ್ತದೆ, ಫಲಪುಷ್ಪ ಪ್ರದರ್ಶನ ನಡೆಯುತ್ತದೆ, ಆಹಾರ ಮೇಳ ಇರ್ತದೆ. ಇದೆಲ್ಲ ಒಂದು ರಂಗೇರುತ್ತದೆ. ಮೈಸೂರು ಅಂದ್ರೇ ಆ ಟೈಮಲ್ಲಿ ಎಲ್ಲ ಒಂಥರ ಎಲ್ಲ ಹುಚ್ಚೆದ್ದು ಕುಣಿತಾರೆ. ಹಾಗೆ ವೆಬ್ಸೈಟ್ ಮುಖಾಂತರ ಮೊದಲೇ ಬುಕ್ಕಿಂಗ್ ಮಾಡಿಕೊಂಡ್ರೆ ಅಂಬಾರಿ ಬಸ್ಸಲ್ಲಿ ಇಡೀ ಮೈಸೂರಿನ ಲೈಟಿಂಗನ್ನು ವೀಕ್ಷಣೆ ಮಾಡ್ಬೋದು. ಒಟ್ಟಿನಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಒಂದು ಸಲನಾದರೂ ಬಂದು ಈ ಲೈಟಿಂಗ್ ನೋಡಿಕೊಂಡು ಅಲ್ಲಿ ಒಂದು ಸೆಲ್ಫಿ ತಗೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ.
ನಾವು ಹೋದಾಗಲೂ ಅಷ್ಟೇ ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು. ಹಾಗೆ ನನ್ನ ಪರಿಚಯಸ್ಥರು ಒಬ್ಬರು ಸಿಕ್ಕಿದ್ರು ಫ್ಯಾಮಿಲಿ. ಸೊ ಅವ್ರ ಹತ್ರನೂ ಮಾತಾಡಿ ಇನ್ನೇನು ನಾವು ಹೊರಡಬೇಕಾಗಿತ್ತು, ಯಾಕಂದರೆ ಮಳೆ ಬರುವಂತಹ ಸೂಚನೆ ಇತ್ತು. ಮಳೆ ಬಂದರೆ ಸ್ವಲ್ಪ ಕಷ್ಟ ಆಗೋಗುತ್ತೆ, ಅಂದರೆ ಅಷ್ಟೊಂದು ಜನಜಂಗುಳಿ ಇರುವ ಕಾರಣ ಮಳೆ ಬಂದರೆ ಸ್ವಲ್ಪ ಆಶ್ರಯ ಪಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಜನಗಳು ಬರೋದನ್ನು ನಿಲ್ಲಿಸೋದಿಲ್ಲ. ಅಷ್ಟೂ ಜನ ಇತ್ತು ನಾವು ಹೋದಾಗಲೂ ಅಷ್ಟೇ, ಎಲ್ಲೂ ನೋಡಿದ್ರು ಜನ ಜನ ಜನ. ಇದು ನಾವು ಎಕ್ಸಿಟ್ ಆಗುವಂಥ, ಅಂದರೆ ಕೋಟೆ ಆಂಜನೇಯ ದೇವಸ್ಥಾನದ ಕಡೆಯಿಂದ ಎಕ್ಸಿಟ್ ಆಗುವಂಥ ನಮ್ಮ ಬಲಗಡೆನೂ ಒಂದು ದೇವಸ್ಥಾನ ಇದೆ. ಇದರ ಹಿಂದೆನೇ ಆನೆಗಳ ಬಿಡಾರ ಇತ್ತು. ಅಲ್ಲಿ ಮಾವುತರು ಆನೆಗಳದೆಲ್ಲ ಅಲ್ಲಿ ವಾ ಅವರಿಗೇನು ಬಿಡಾರ ಮಾಡಿದರು. ನಾವು ಅರಮನೆ ಒಳಗಡೆ ಬರೋದಕ್ಕೂ ಅಷ್ಟೇ ತುಂಬ ಚೆಕ್ಕಿಂಗ್ ಇದೆ. ನಮ್ಮ ಬ್ಯಾಗ್ ಆಗಲಿ ಕ್ಯಾಮರಾ ಆಗಲಿ ಎಲ್ಲವನ್ನು ಸ್ಕ್ಯಾನ್ ಮಾಡಿನೇ ಒಳಗಡೆ ಬಿಡೋದು.
ಆನೆ ಇರುವಂತ ಜಾಗ ಮೊದಲು ನಮ್ಗೆ ಅಲ್ಲಿಗೆ ಹೋಗುವಂತ ಚಾನ್ಸ್ ಇತ್ತು. ಅಲ್ಲಿ ತನಕ ನಾವು ಹೋಗ್ತಾ ಇದ್ವಿ ಮೊದ್ಲೆಲ್ಲ ಒಂದು ಏಳೆಂಟು ವರ್ಷದ ಹಿಂದೆ. ಇವಾಗ ಹೋಗೋದಿಕ್ಕೆ ಆಗೋದಿಲ್ಲ. ಅಲ್ಲಿ ತನಕ ಹೋಗ್ಬೋದಾಗಿತ್ತು ಮೊದ್ಲು.
ಅದಕ್ಕೂ ಒಂದು ಕಾರಣ ಇದೆ, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಜನಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ, ಮತ್ತು ಅವುಗಳಿಂದ ನಮಗೆ ತೊಂದರೆ ಆಗಬಾರ್ದು, ನಮ್ಮಿಂದ ಅವುಗಳಿಗೆ ತೊಂದರೆ ಆಗಬಾರ್ದು. ಹಾಗೆ ಇಲ್ಲಿ ನೋಡಿ, ನಮ್ಮ ದೇವ ಅರಮನೆಯಿಂದ ಹೊರಗಡೆ ಬಂದಾಗ ಕೋಟೆ ಆಂಜನೇಯ ದೇವಸ್ಥಾನದ ಹಿಂದುಗಡೆ ಒತ್ಕೊಂಡಂಗೆ ಒಂದು ಮಿರರ್ ಇದೆ.
ಮ್ಯಾಜಿಕಲ್ ರೈಡ್ ಈಗ ಅಲ್ಲಿ ಉಂಟು.
ಆ ಮಿರರಲ್ಲಿ ನಾವು ನಿಂತ್ಕೊಂಡ್ರೆ ಹಿಂದ್ಗಡೆ ನಮಗೆ ಅರಮನೆಗೆ ಲೈಟಿಂಗ್ ಆಗಿರುತ್ತೆ ಅಲ್ಲ, ಅದು ಫುಲ್ ನಮಗೆ ಕವರ್ ಆಗಿ ಕಾಣಿಸ್ತದೆ. ಅದೊಂದು ಈ ಕನ್ನಡಿಯ ವಿಶೇಷತೆ.
ಹ್ಮ್.
ಇದು ಮೈಸೂರಿನ ಕೋಟೆ ಆಂಜನೇಯ ದೇವಸ್ಥಾನ, ತುಂಬ ಸುಪ್ರಸಿದ್ಧ ದೇವಸ್ಥಾನ. ಹಾಗೆ ಇಲ್ಲಿ ನಮಗೆ ಏನೇ ಹುಷಾರಿಲ್ಲ ಅಂತಂದ್ರು ಮಕ್ಕಳಿಗೆಲ್ಲ ಇಲ್ಲಿ ಬಂದು ತೀರ್ಥ ಹಾಕಿಸ್ಕೊಂಡು ಒಂದು ತಾಯ್ತ ಕಟ್ಟಿಸ್ಕೊಂಡು ಹೋಗ್ತಾರೆ. ತುಂಬ ನಂಬಿಕೆ ಶಕ್ತಿ ಇರುವಂತಹ ದೇವಸ್ಥಾನ. ದೇವಸ್ಥಾನದಿಂದ ಎದುರುಗಡೆ ಕಾಣುವಂಥ ಸರ್ಕಲ್ಲಿ ಚಾಮರಾಜೇಂದ್ರ ಒಡೆಯರ್ ಸರ್ಕಲ್. ಅಲ್ಲಿಂದ ಆ ಸರ್ಕಲಿಂದ ಮುಂದಕ್ಕೆ ಹೋದರೆ ನಾವು ಗಾಡಿ ಪಾರ್ಕಿಂಗ್ ಮಾಡಿದ ಸ್ಥಳ ಇತ್ತು. ಅಲ್ಲಿಂದ ನಾವು ವಾಪಸ್ ಮನೆಗೆ ಹೊರಡಬೇಕಾಗಿತ್ತು. ಫುಟ್ಪಾತಲ್ಲಿ ಹೋಗ್ತಾ ಇರಬೇಕಾದ್ರೆ ಬಣ್ಣ ಬಣ್ಣದ ಆಟ ಸಾಮಾನುಗಳು, ಚಿನಮಿನ ಅನ್ನುವ ಬಲೂನುಗಳು ಎಲ್ಲ ವ್ಯಾಪಾರ ಜೋರಾಗಿ ನಡೀತಾ ಇತ್ತು. ಮುಂದೆ ಕಾಣಿಸೋದೆ ನಮಗೆ ಹಾರ್ಡಿನ್ ಸರ್ಕಲ್. ಹಾರ್ಡಿನ್ ಸರ್ಕಲಲ್ಲಿ ನಾವು ಹೋಗ್ತಾ ಇರಬೇಕಾದ್ರೆ ಒಂದು ಟ್ಯಾಬ್ಲು ಹೋಗ್ತಾ ಇತ್ತು. ಅಂದರೆ ಅದು ದಸರಾದ ಪ್ರೊಸೆಷನಲ್ಲಿ ತಗೊಂಡು ಹೋಗೋದಕ್ಕೆಲ್ಲ ರೆಡಿ ಮಾಡೋದಕ್ಕೆ ತಗೊಂಡು ಹೋಗ್ತಾ ಇದ್ರು. ಹಾಗೆ ನಾವು ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಿಮಗೂ ಅಷ್ಟೇ ಸಾಧ್ಯ ಆಯಿತು ಅಂತಂದರೆ ಒಂದ್ಸಲ ನಮ್ಮ ಮೈಸೂರಿನ ದಸರಾದ ಲೈಟಿಂಗ್ ಆಗಲಿ ದಸರಾವನ್ನಾಗಲಿ ವೀಕ್ಷಿಸಲು ಬನ್ನಿ. ಜನಸಂದಣಿ ಜಾಸ್ತಿ ಇದ್ದ ಕಾರಣ ಕೆಲವು ರೋಡುಗಳನ್ನೆಲ್ಲ ಬದಲಾವಣೆ ಮಾಡಿ ಒನ್ ವೇ ಮಾಡಿದರು. ಹಾಗಾಗಿ ಎಲ್ಲ ಪ್ರಯಾಣಿಕರಿಗೆ, ಬರುವವರಿಗೆ, ಹೋಗುವವರಿಗೆಲ್ಲ ಅನುಕೂಲ ಆಗಬೇಕಲ್ವ. ಸೊ ಹಾಗೆ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ಹಾಕಿ. ಸೊ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. Thank you.